ಗಣಿನಾಡು ಬಳ್ಳಾರಿ ಲೋಕಸಭೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇನ್ನು ಜಾತಿವಾರು ಲೆಕ್ಕಾಚಾರ ಪರಿಣಾಮ ಬೀರುತ್ತಾ ಇಲ್ಲಿ ಅಂತ ಕೇಳಿದ್ರೆ ಎಕ್ಸಾಕ್ಟ್ಲಿ ಹೌದು, ಬೀರೇ ಬೀರುತ್ತೆ. ವಾಲ್ಮೀಕಿ, ಕುರುಬ, ಲಿಂಗಾಯತ ಹಾಗೂ ಅಲ್ಪಸಂಖ್ಯಾತರ ಮತದಾರರು ಇಲ್ಲಿ ನಿರ್ಣಾಯಕ ಆಗಿದೆ. ಗಣಿ ಜಿಲ್ಲೆಯಲ್ಲಿ ಹಾಗಾದ್ರೆ ಜಾತಿವಾರು ಲೆಕ್ಕಾಚಾರ ಹೇಗಿದೆ, ಮತದಾರರು ಎಷ್ಟಿದ್ದಾರೆ ಅನ್ನೋದನ್ನು ಕೂಡ ನಾವು ಅಂಕಿಅಂಶಗಳ ಸಮೇತ ಮೂಲಕ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಲಿಂಗಾಯತ ಮತದಾರರು 3,50,000 ಲಿಂಗಾಯತ ಮತದಾರರಿದ್ದಾರೆ. ಪರಿಶಿಷ್ಟ ಜಾತಿ ನಿರ್ಣಾಯಕ ಅಂತ ನಾನು ಈಗಾಗಲೇ ಹೇಳಿದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡ, ಪರಿಶಿಷ್ಟ ಜಾತಿಯವರು 3,15,000 ಇದ್ದರೆ ಪರಿಶಿಷ್ಟ ಪಂಗಡದವರು 3,25,000 ಇದ್ದಾರೆ. ಇನ್ನು ಕುರುಬ ಮತದಾರರು 2,20,000 ಇದ್ದರೆ ಮುಸ್ಲಿಂ ಮತದಾರರು 2 ಲಕ್ಷ ಇದ್ದಾರೆ. ಬಲಿಜ 40,000 ಮತದಾರರಿದ್ದಾರೆ. ಇನ್ನು ಗಂಗಾ ಮತಸ್ಥರು 40,000 ಇದ್ರೆ ಯಾದವ ಮತದಾರರು 39,000 ಇದ್ದಾರೆ. ಉಪ್ಪಾರ 28,000, ನೇಕಾರ 28,000, ಬ್ರಾಹ್ಮಣ ಮತದಾರರು 28,000, ಮಡಿವಾಳ 25,000, ರೆಡ್ಡಿ 20,000, ಕಮ್ಮ 25,000, ಇತರೆ ಅಂತ ಬಂದಾಗ 50,000 ಮತದಾರರು ಇದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿ ಮತ ಲೆಕ್ಕಾಚಾರ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ, ಗಮನಿಸಬೇಕಾಗತ್ತೆ. ಇಲ್ಲಿ ಮತ ಏನು ಜಾತಿ ಅನ್ನೋದು ಬಹಳ ದೊಡ್ಡ ಮಟ್ಟದಲ್ಲೇನೆ ಪರಿಣಾಮ ಬೀರುತ್ತೆ. ಯಾಕಂತಂದ್ರೆ STಗಳಿಗೆ ಮೀಸಲಿಡೋ ಮೊದಲು ಬಳ್ಳಾರಿ ಲೋಕಸಭಾ ಕ್ಷೇತ್ರ ಈಗಾಗಲೇ ನೋಡ್ತಾ ಇದ್ದೀವಿ, ಒಂದು ರೀತಿಯಾಗಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು ಅಂತಾನೆ ಹೇಳ್ಬೋದು. ಈ ಲಿಂಗಾಯತರು, ಅಲ್ಪಸಂಖ್ಯಾತರು, ಕುರುಬ ಜನಾಂಗದವರು ಸಾಕಷ್ಟು ಸಂಖ್ಯೆಯಲ್ಲಿರೋದ್ರಿಂದ ಸೊ ಸಂಸದರನ್ನ ಆಯ್ಕೆ ಮಾಡುವಲ್ಲಿ ಇವರೆಲ್ಲರೂ ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತಾರೆ ಅಂತ. ಇನ್ನು ರಾಜಕೀಯ ವಿಶ್ಲೇಷಕರಾದಂತಹ ಚಂಬಿ ಪುರಾಣಿಕ್ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಬಳ್ಳಾರಿ ಬಗ್ಗೆ ಮಾತಾಡ್ತಾ ಇದ್ದೀವಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇನ್ನೊಂದು ಚಾನಲ್ ಇದೆ, ಹೇಳಿ.
ಎಸ್ ಸರ್, ಗಣಿನಾಡಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹೈ ವೋಲ್ಟೇಜ್ ಕ್ಷೇತ್ರ, ರಣಕಣ ಅಂತ ಹೇಳ್ಬೋದು. ಹಲವಾರು ಒಂದಷ್ಟು ಅಂದ್ರೆ ಕಾಂಗ್ರೆಸ್ ಭದ್ರಕೋಟೆ ಅನ್ನೋದನ್ನ ಛಿದ್ರ ಮಾಡಿದ್ದೆ ಗಣಿದಣಿಗಳು ಅಂತಂದ್ರೆ ತಪ್ಪಾಗೋದಿಲ್ಲ. ಸೋನಿಯಾ ಗಾಂಧಿ, ಸುಷ್ಮಾ ಸ್ವರಾಜ್ ಅವರು ಎದುರು ಬದುರಾದಂತಹ ಕ್ಷೇತ್ರ, ಅದ್ರ ಜೊತೆಗೆ ಜಾತಿವಾರು ಲೆಕ್ಕಾಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ ಅಂತ ಏನ್ ಹೇಳ್ತೀರಿ ಸರ್?
ನಿಜ. ಯಾಕೆಂದ್ರೆ ಹಿಂದೆ ಸೋನಿಯಾ ಗಾಂಧಿ ಅವರು ಸುಷ್ಮಾ ಸ್ವರಾಜ್ ವಿರುದ್ಧ ನಿಂತು ಗೆದ್ರು. ಅವರಿಗೆ ಪುನರ್ಜೀವನ ರಾಜಕೀಯದಲ್ಲಿ ಒಂದು ರೀತಿಯಲ್ಲಿ ಪುನಶ್ಚೇತನ ಕೊಟ್ಟಂತ ಒಂದು ಕ್ಷೇತ್ರ ಬಳ್ಳಾರಿ ಕ್ಷೇತ್ರ. ದುರದೃಷ್ಟವಶಾತ್ 1999ರಿಂದ ನಂತರ ಇವ್ರೇನಿದಾರಲ್ಲ ಇದನ್ನ ಸೀಟನ್ನು ಕಳ್ಕೊಂಡಿದ್ದಾರೆ. ಬಟ್ ಕಾಂಗ್ರೆಸ್ಗೆ ಬಳ್ಳಾರಿ ಅಂತಕ್ಕಂಥದ್ದು ಭದ್ರಕೋಟೆ. ಅದರ ಪ್ರಭಾವ ಯಾವ ರೀತಿ ಇದೆ ಅಂದ್ರೆ ಅಲ್ಲಿ ಈ ಒಂದು ಇತ್ತೀಚೆಗೆ ಬಂದಂತ ಗಣಿ ಮಾಫಿಯಾ ಇದೆ ಅಲ್ಲ, ಶ್ರೀರಾಮುಲು ಅವರ ಮತ್ತೆ ಜನಾರ್ದನ್ ರೆಡ್ಡಿ ಇವರೆಲ್ಲ, see they have consolidated their wealth and Political clout through different means. But Ballari is a traditionally a Congress bastion. But unfortunately, now the issues are very different because Janardhan Reddy has joined Sriramulu. Sriramulu ಅವರಿಗೆ ಅವರು ಬೆಂಬಲ ಕೊಡ್ತಾ ಇರೋದ್ರಿಂದ ಆ ಒಂದು ಏನು ಇದು ST ಮತಗಳಿದೆ, ಮತ್ತೆ ಬೇರೆ ಬೇರೆ ರೀತಿಯ ಒಂದು ಅನುಕಂಪ ಇರ್ತಕ್ಕಂಥ ಜಾತಿ ಇದೆ. ಲಿಂಗಾಯತರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ because BJP ಪಕ್ಷಕ್ಕೆ ಅದು ಬಹಳ ಬೆಂಬಲ ಕೊಡ್ತಾ ಇದೆ. ಮತ್ತೆ ಬಳ್ಳಾರಿನಲ್ಲಿ ಲಿಂಗಾಯತರು ಸೈಜಬಲ್ ನಂಬರ್ ಇದ್ದಾರೆ. ಸೊ ಅದರಿಂದ ಶ್ರೀರಾಮುಲು ಅವರಿಗೆ ಒಂದು ರೀತಿಯಲ್ಲಿ ಅಡ್ವಾಂಟೇಜ್ ಇದೆ. But Tukaram also very popular man. Sandur ಕ್ಷೇತ್ರದಿಂದ ಅವರು ಗೆದ್ದು ಒಳ್ಳೆ ಶಾಸಕರಾಗಿ ಒಳ್ಳೆ ಹೆಸರು ಪಡೆದಿದ್ದಾರೆ. ಆದ್ರೆ ಯಾರೇ ಗೆದ್ದು ಬಂದ್ರು ದುರದೃಷ್ಟ ಅಂದ್ರೆ ಇಂದಿರಾ ಸೋನಿಯಾ ಗಾಂಧಿಯಿಂದ ಹಿಡಿದು ಇಲ್ಲಿವರೆಗೂ ಬಳ್ಳಾರಿ ಅಂತೂ ಉದ್ಧಾರ ಆಗಿಲ್ಲ ಅಷ್ಟೇ. ಅಲ್ಲಿರ್ತಕ್ಕಂಥ ಜನರ ಒಂದು ಏನು ಬವಣೆ ಇದೆ, ಆ ಅವರಿಗೆ ಬೇಕಾದಂತಹ ಸೌಲಭ್ಯಗಳೇನಿದೆ, ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಅದೆಲ್ಲ ನ್ಯಾಷನಲ್ ಹೈವೇ ಬಿಡಿ, but state point of view still Ballari is a very neglected district because earlier it was in Andhra, later it joined Madras Presidency, then it joined Mysore state and then Karnataka. So it ಒಂಥರ ಫುಟ್ಬಾಲ್ ತರ ಬಳ್ಳಾರಿನ ಆ ಕಡೆಯಿಂದ ಈ ಕಡೆ ಕಿಕ್ ಮಾಡಿ ಆ ಒಂದು ಕ್ಷೇತ್ರಕ್ಕೆ ಯಾವ ಒಂದು ಸಂಸತ್ತಿನ ಸದಸ್ಯರ ಪ್ರಭಾವದಿಂದ ಅನುಕೂಲಗಳು ಬರ್ಬೇಕಾಯ್ತು, ಬಂದಿಲ್ಲ. ಆಮೇಲೆ ಔಟ್ಸ್ಟ್ಯಾಂಡಿಂಗ್ ವರ್ಕ್ ಅನ್ನ ಹಿಂದೆ ಇದ್ದಂತ ಒಂದು ಇವರು ಸಂಸದರು ಮಾಡಿಲ್ಲ. ಮತ್ತೆ ಶ್ರೀರಾಮುಲು ಅದು ಮಾಡ್ತಾರೆ ಅಂತಕ್ಕಂಥ ಭರವಸೆನೂ ಇಲ್ಲ. ಆದ್ರೆ ಒಂದು ರೀತಿಯಲ್ಲಿ ಅವರು ಜನಾರ್ದನ್ ರೆಡ್ಡಿ ಅವರ ಬೆಂಬಲ ಮತ್ತು ಲಿಂಗಾಯತರ ಬೆಂಬಲದಿಂದ ಬಹುಶಃ ತುಕಾರಾಮ್ ಅವರಿಗೆ ಒಳ್ಳೆ ಟಫ್ ಫೈಟ್ ಕೊಡ್ತಾರೆ. But Tukaram himself is a good candidate, nothing against him, and I have nothing to say against Sriramulu also because he has been a minister.
Exactly. Yes sir, yes sir.
But as a minister, what is his contribution to Ballari? This is how people will ask.
ನಿಜ.
And Congress guarantee ಎದುರು ಇವರು ಬಳ್ಳಾರಿಯಲ್ಲಿ ಅವರು ಗೆಲ್ತಾರೆ ಅಂತಕ್ಕಂಥದ್ದನ್ನ ಬಹಳ ಕಷ್ಟ. ಆ ದೃಷ್ಟಿಯಿಂದ ನೋಡಿದ್ರೆ ಜಾತಿ ಲೆಕ್ಕದಲ್ಲೇ ಗೆಲ್ಬೋದು. ರಾಜಕೀಯ ಅಂದ್ರೆ ಜಾತಿ, ಆ ಜಾತಿಯ ಬೆಂಬಲದಿಂದ ಅವ್ರು ಗೆಲ್ತಾರೆ ಎಂತಕ್ಕಂಥ ಇದೆಯಲ್ಲ.
Exactly, yes sir, yes sir. ನಾನು ಮಾತಾಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.